Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಶ್ರೀ ವರಸಿದ್ಧಿ ಶಾಲೆಯ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಇಲ್ಲಿ ಆಗಮಿಸಿರ್ತಕ್ಕಂಥ ಗಣ್ಯಾತಿ ಗಣ್ಯರು, ಈ ಶಾಲೆಯ ಅಧ್ಯಕ್ಷರು, ನನ್ನ ಚಿರಪರಿಚಿತರು ಆದಂತಹ ಶ್ರೀ ಶೇಷಾದ್ರಿ ಸರ್ ಅವರೇ, ಮತ್ತೋರ್ವ ನನ್ನ ಚಿರಪರಿಚಿತರು, ತಾಲೂಕು ಶಿಕ್ಷಕರ ಅಧ್ಯಕ್ಷರು ಆಗಿರ್ತಕ್ಕಂಥ ವೆಂಕಟ ಮುನಿಯಪ್ಪ ಸರ್ ಅವರೇ, ಇದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಸ್ನೇಹಿತರು ಶ್ರೀಧರ್ ಅವರೇ, ಮತ್ತೆ ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರೇ, ಅಧ್ಯಕ್ಷರ ಅಮ್ಮನವ್ರ ಮಗಳಾಗಿರ್ತಾರೆ. ನಮ್ಮ ಮುಂದೆ ಸಂವಿಧಾನದ ಅಡಿಯಲ್ಲಿ ಈ ಭಾರತವನ್ನು ಕಟ್ಟುವ ಮುಂದಿನ ಪ್ರಜೆಗಳು, ಭಾರತವನ್ನು ಕಟ್ಟುವ ಮುಂದಿನ ಪ್ರಜೆಗಳು ನೀವು. ಅಹಿಂಸೆಯಿಂದ, ನೀತಿಯಿಂದ ಈ ರಾಜ್ಯವನ್ನು, ಈ ಭಾರತವನ್ನು ಕಟ್ಟುವ ಮಕ್ಕಳು ನೀವು. ಮುಂದಿನ ದಿನಗಳಲ್ಲಿ ನೀವು ಉನ್ನತ ಸ್ಥಾನಕ್ಕೆ ಹೋಗಬೇಕು. ನಿಮ್ಮದೇ ಆದಂತಹ ಒಂದು ನೀವು ಟಾರ್ಗೆಟ್ ಅನ್ನು ಇಟ್ಕೊಂಡು ಒಂದು ನೀವು ಇದೇ ಸ್ಥಿತಿಯಲ್ಲಿ ಹೋಗ್ಬೇಕು. ಯಾವುದೇ ಆಗಿರ್ಲಿ, ನಿಮ್ಮ ಲೈಫ್ ಸೆಟಲ್ನ ನೀವೇ ಮಾಡ್ಕೋಬೇಕು. ಸಮಯವನ್ನ ವ್ಯರ್ಥ ಮಾಡಬೇಡಿ. ಬಡವರ ಮನೆಗಳಲ್ಲಿ ಹುಟ್ಟಿದ್ದೀವಿ. ನಮ್ಮ ಮನೆ ಪರಿಸ್ಥಿತಿಗಳನ್ನು ನೋಡಿಕೊಂಡು ನೀವು ಮುಂದಿನ ಭವಿಷ್ಯವನ್ನು, ನಿಮ್ಮ ಭವಿಷ್ಯವನ್ನು ನೀವೇ ರೂಪಿಸ್ಕೊಳ್ಳಿ. ಒಳ್ಳೆ ದಾರಿಯನ್ನು ಕಂಡುಕೊಳ್ಳಿ. ಯಾವ ದಾರಿಯಲ್ಲಿ ಹೋದ್ರೆ ಸರೋಗುತ್ತೆ ನಮ್ಮ ಭವಿಷ್ಯ, ಯಾವ ದಾರಿಯಲ್ಲಿ ಹೋದ್ರೆ ನಮ್ಗೆ ಜೀವನೋಪಾಯ ಆಗುತ್ತೆ, ಈ ಭಾರತವನ್ನು ಕಟ್ಟಕ್ಕಾಗುತ್ತೆ, ಈ ರಾಜ್ಯದಲ್ಲಿ ನಾನು ಒಂದು ಉನ್ನತ ಸ್ಥಾನದಲ್ಲಿ ಒಂದು ವ್ಯಕ್ತಿ ಅಂತ ಹೇಳ್ಕೊಳ್ಳೋಕ್ಕಾಗುತ್ತೆ ಅಂತ ಒಂದು ನೀವು ನಿಮ್ಮ ಜೀವನವನ್ನು ನೀವೇ ರೂಪಿಸ್ಕೊಳ್ಬೇಕಾಗಿದೆ ಮಕ್ಕಳೇ. ಇದಲ್ಲದೆ ನನಗೆ ನೋವಾಗೋದು ಒಂದು ಸಂಗತಿ ಏನಂತಂದ್ರೆ, ಉಗ್ರವಾದ ಮತ್ತೆ ನಮ್ಮ ಭಾರತೀಯ ಸೈನಿಕರ ನಡುವೆ ಯುದ್ಧ ನಡೆದಾಗ ಭಾರತದ ಸೈನಿಕ, ಒಬ್ಬ ಸೈನಿಕ ಮರಣ ಆದ್ರೆ ಆವಾಗ ಮಾತ್ರ ನಮ್ಗೆ ನೋವಾಗುತ್ತೆ. ಈ ಭಾರತ ದೇಶದಲ್ಲಿ ಸೈನಿಕನಾಗಿ ಹುಟ್ಟಿ ಉಗ್ರವಾದ ಕೈಯಲ್ಲಿ ಮರಣ ಹೊಂದಿದಾಗ ನನಗೆ ತುಂಬಾ ನೋವಾಗುತ್ತೆ. ಅದೇ ಸೈನಿಕರು ಮತ್ತು ಉಗ್ರವಾದದ ನಡುವೆ ಕಾಳಗ ನಡೆದಾಗ ನಮ್ಮ ಸೈನಿಕರಿಂದ 10 ಉಗ್ರವಾದ ಸತ್ತೋದ್ರಂದ್ರೆ ನನಗೆ ಖುಷಿಯಾಗುತ್ತೆ. ಅದೇ ನಮ್ಮ ಭಾರತದ ಮುಖ್ಯ. ನಮ್ಮ ಭಾರತ ದೇಶವನ್ನು ನಾವು ಕಾಪಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನೀವು ಎಲ್ಲರೂ ಕೂಡ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು. ಅದೇ ತರ ಈಗ ನಡೀತಾ ಇರುವ ಕ್ರೀಡಾಪಟುಗಳಿಗೆ ಎಲ್ಲೋ ವಿದ್ಯಾರ್ಥಿಗಳೆಲ್ಲ ಮುಂದಿನ ಧ್ಯೇಯ ಇಟ್ಕೊಳ್ಳಿ. ರಾಷ್ಟ್ರ ಮಟ್ಟ, ಜಿಲ್ಲಾ ಮಟ್ಟ, ದೇಶದ ಮಟ್ಟದಲ್ಲಿ ನೀವು ಹೋಗಿ ನಿಮ್ಮ ಏನು ಯಾವುದೇ ಸ್ಪೋರ್ಟ್ಸ್ ಅಲ್ಲಿ ನೀವು ಏನು ನೀವು ತೊಡಗಿರ್ತೀರೋ ಅದನ್ನ ನೀವು ದೇಶದ ಮಟ್ಟದಲ್ಲಿ ತನಕ ಕೂಡ ನೀವು ಹೋಗ್ಬೇಕು ಅಂತ ಹಾರೈಸ್ತಾ, ಮತ್ತೆ ಸೋತ್ ಎರಡೇ ಎರಡು ಟೀಮ್ ಇದ್ದಾಗ ಒಂದು ಗೆಲ್ಲುತ್ತೆ, ಒಂದು ಸೋಲುತ್ತೆ. ಅದನ್ನ ಸೋತಿರೋರು ಇದೇ ನನ್ನ ಲಾಸ್ಟ್, ಇದೇ ನನ್ನ ಕೊನೆ ಅಂತ ತಿಳ್ಕೊಳ್ಳೋದು ನೀವು. ದಯವಿಟ್ಟು ಅದನ್ನೇ ಫೋಕಸ್ ಮಾಡಿ ಮುಂದಿನ ದಿನಗಳಲ್ಲಿ ಒಂದ್ ಹೆಜ್ಜೆ ಹಿಂದೆ ಹಾಕಿದ್ರು ಮೂರು ಹೆಜ್ಜೆ ಮುಂದೆ ಬರ್ಬೇಕು. ಆ ತರ ನೀವು ಪ್ರಾಕ್ಟೀಸ್ ಅನ್ನು ಮಾಡ್ಕೊಂಡು ಪ್ರತಿಯೊಂದು ಇದ್ರಲ್ಲೂ ಕೂಡ ನೀವು ಮುಂದೆ ಬರ್ಬೇಕು ಅಂತ ಹೇಳುತ್ತಾ, ಈ ನನಗೆ ಈ ಅದ್ದೂರಿಯಾಗಿ ಸ್ವಾಗತ ಕೋರಿ ನಮ್ಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ವರಸಿದ್ಧಿ ವಿನಾಯಕ ಸಂಸ್ಥೆಗೂ, ಈ ಅಧ್ಯಕ್ಷರಿಗೂ, ಈ ಪ್ರಾಂಶುಪಾಲರು ಮತ್ತು ಮುಖ್ಯ ಉಪಾಧ್ಯಾಯರು ಎಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.